Welcome back to my YouTube channel friends. ನೋಡಿ, ಇಲ್ಲಿ ಇದೊಂದು ಸೊಪ್ಪು, ನೆಲಮಾವು ಅಂತಾರೆ ಇದಕ್ಕೆ. ನಿಮ್ಗೆ ಗೊತ್ತು, ಎಲ್ಲ ರೀತಿ ಎಲ್ಲ ಕಡೆಯಲ್ಲೂ ಬೆಳೆದಿರುತ್ತೆ ಈ ಸೊಪ್ಪು. ನೆಲಮಾವು ಅಂತ ಕರೀತಾರೆ. ಇದು ನಾವು ಮಾವಿನ ಸೊಪ್ಪಲ್ಲಿ ಯಾವ ರೀತಿ ಪರಿಮಳ ಇರುತ್ತೋ ಅದೇ ರೀತಿಯಲ್ಲಿ ಇದರಲ್ಲಿ ಪರಿಮಳ ಇರುತ್ತೆ. ಮತ್ತು ಹಾಗೆ ಕೂಡ ಟೇಸ್ಟು ಕೂಡ ಹಾಗೇ ಇರುತ್ತೆ. ಮಾವಿನ ಕಾಯಿಯಲ್ಲಿ ಯಾವ ಥರ ಇರುತ್ತೆ ಟೇಸ್ಟ್, ಹುಳಿ ಹುಳಿ, ಹಾಗೆ ಈ ಸೊಪ್ಪಲ್ಲೂ ಕೂಡ ಹುಳಿ ಹುಳಿಯಾಗಿ ಇರುತ್ತೆ. ಈ ಸೊಪ್ಪು ತುಂಬ ಕಡೆ ಬ ಈ ಗದ್ದೆ ಬದಿಯಲ್ಲೆಲ್ಲ ಬೆಳೆದಿರುತ್ತೆ. ತುಂಬ ಚೆಂದ ಇದೆ ಈ ಸೊಪ್ಪು, ಒಂಥರ ಪರಿಮಳ ಚೆನ್ನಾಗಿರುತ್ತೆ. ಇದರದ್ದು ಚಟ್ನಿ ಮಾಡ್ತಾರೆ, ತಂಬುಳಿ ಎಲ್ಲ ಮಾಡ್ತಾರೆ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ ಚಟ್ನಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ನನಗೆ ಅಲ್ಲಿ ಕೊಟ್ಟಿದ್ದರು ಎದುರು ಮನೆಯವರು, ಸ್ವಲ್ಪ ಇದೆ, ನಿಮ್ಗೆ ಚಿಕ್ಕದಾಗಿ ಯಾವ ರೀತಿ ಚಟ್ನಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಇಲ್ಲಿ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನೆಲ್ಲ ಸ್ವಲ್ಪ ಹಿಂದೆ ಎಲ್ಲ ತೆಗೆದು ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನೀವು ಕಾಯಿ ಕೂಡ ಹಾಕಿ ಮಾಡ್ಬೋದು. ಹಸಿ ಕೊ ಒಣ ಹಸಿ ಕೊಬ್ಬರಿ ಇರುತ್ತಲ್ಲ, ಹಸಿನದನ್ನು ತುರಿದ್ಬಿಟ್ಟು ಹಾಕಿ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಶೇಂಗಾ ಬೀಜನ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟ ಆಗಿದೆ ಇದು. ಇದು ಒಂಥರ ಹುಳಿ ಹುಳಿಯಾಗಿರುತ್ತೆ ಟೇಸ್ಟು, ರೊಟ್ಟಿ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದೆರಡು ಎರಡು ಸ್ಪೂನ್ ಆಗುವಷ್ಟು ಶೇಂಗಾ ಬೀಜನ ಹುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ನೋಡಿ, ಆ ಸೊಪ್ಪನ್ನು ಕ್ಲೀನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಿಂಪಲ್, ಇದಕ್ಕೆ ತುಂಬ ಏನು ಸಾಮಗ್ರಿಗಳು ಬೇಕಿಲ್ಲ. ಒಂದೆರಡು ಬೆಳ್ಳುಳ್ಳಿ ಎಸಳನ್ನು ಹಾಕ್ತಾಯಿದ್ದೀನಿ. ಇದು ನಿಮ್ಗೆ ಆಪ್ಷನಲ್, ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ. ನಾನಿಲ್ಲಿ ಹಸಿಮೆಣಸು ಪೇಸ್ಟ್ ಇತ್ತು, ಪೇಸ್ಟ್ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿ ಒಂದಿಷ್ಟು ಕಾಳು ಮೆಣಸು ಕೂಡ ಹಾಕೋಬೋದು. ಇಲ್ಲಿ ಮೇನಾಗಿ ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಸೊಪ್ಪು ಅದು ಹುಳಿ ಹುಳಿಯಾಗಿರುತ್ತೆ. ಇಷ್ಟನ್ನು ನಾವು ಈಗ ಮಿಕ್ಸಿ ಮಾಡ್ಕೊಂಬರೋಣ. ನೋಡಿ, ಈಗ ಮಿಕ್ಸಿ ಮಾಡಾಗಿದೆ. ನುಣ್ಣಗೆ ಮಿಕ್ಸಿ ಮಾಡಿದರೆ ಆಯಿತು. ನೀವು ಇದಕ್ಕೆ ಬೇಕಂದರೆ ಒಗ್ಗರಣೆ ಕೂಡ ಹಾಕೋಬೋದು, ಬೇಡ ಅಂದರೆ ಹಾಗೆ ನಾವು ರೊಟ್ಟಿ ಜೊತೆಗೆ ತುಪ್ಪ ಜೊತೆಗೆ ತಿನ್ಬೋದು. Thank you.